ಚನ್ನಗಿರಿಯ ಊರಬಾಗಿಲ ಆಂಜನೇಯ ದೇಗುಲದ ಬಳಿ ವಿಶ್ವ ಹಿಂದೂ ಪರಿಷತ್ ಬಜರಂಗದಳದ ವತಿಯಿಂದ ಹಮ್ಮಿಕೊಳ್ಳಲಾಗಿದ್ದ ಗಣೇಶ ಚತುರ್ಥಿಯ ಅಂಗವಾಗಿ ಭಗವದ್ಧ್ವಜ ಪೂಜಾ ಕಾರ್ಯಕ್ರಮವನ್ನು ನೆರವೇರಿಸಲಾಯಿತು. ಕಾರ್ಯಕ್ರಮವನ್ನು ಚನ್ನಗಿರಿ ಹಾಲಸ್ವಾಮಿ ವಿರಕ್ತ ಮಠದ ಡಾಕ್ಟರ್ ಬಸವಜಯಚಂದ್ರ ಸ್ವಾಮೀಜಿಗಳು ನೆರವೇರಿಸಿದರು. ಈ ಸಂದರ್ಭದಲ್ಲಿ ಬಜರಂಗದಳ ಮತ್ತು ವಿಶ್ವ ಹಿಂದೂ ಪರಿಷತ್ನ ಸಂಚಾಲಕರು ವಿವಿಧರು ಹಾಜರಿದ್ದರು. ಆದ್ಯ ನ್ಯೂಸ್ನೊಂದಿಗೆ ಸತೀಶ್ ಪವಾರ್, ಚನ್ನಗಿರಿಯಿಂದ.
महाराज की जय, विघ्नेश्वर महाराज की जय, ಊರುಬಾಗಿಲ ಆಂಜನೇಯ ಸ್ವಾಮಿ ಮಹಾರಾಜ ಕಿ ಜೈ, ಶ್ರೀರಾಮ್ ಜೈ ಶ್ರೀರಾಮ್ ಜೈ ಶ್ರೀರಾಮ್ ಜೈ ಶ್ರೀರಾಮ್.
ದ್ವಾದಶಾಲಕ್ಷ್ಮೀ ಭವತಿ ದ್ವಾದಶಮಾಸ ಸಂವತ್ಸರಾಯೇ ವಂದೇ.
ಭಾರತ್ ಮಾತಾ ಕಿ ಜೈ, ವಿಶ್ವ ಹಿಂದೂ ಪರಿಷತ್ತಿಗೆ, ಬಜರಂಗ ದಳಕ್ಕೆ. ಬಂಧುಗಳೇ, ಈ ದಿವಸ ಅಧಿಕೃತವಾಗಿ ಏನು ವಿಶ್ವ ಹಿಂದೂ ಪರಿಷತ್ ಬಜರಂಗ ದಳದ ವತಿಯಿಂದ 14ನೇ ವರ್ಷದ ಗಣಪತಿ ಉತ್ಸವವನ್ನು ನಾವು ಹಮ್ಮಿಕೊಂಡಿದ್ದೀವಿ. ಅದಕ್ಕೆ ಅಧಿಕೃತವಾಗಿ ಇವತ್ತು ಧ್ವಜ ಪೂಜೆ ಮಾಡೋದ್ರ ಮೂಲಕ ನಾವು ಚಾಲನೆ ಕೊಟ್ಟಿದ್ದೀವಿ. ಈಗ ಒಂದು ಸ್ವಲ್ಪ ಹೊತ್ತಿನಲ್ಲೇ ಪರಮ ಪೂಜ್ಯ ಹಾಲಸ್ವಾಮಿ ಮಠ ಶ್ರೀಗಳು ಬಂದಿದ್ದರು. ಅವರ ಆಶೀರ್ವಾದದ ಮೂಲಕ ಈ ಧ್ವಜಾರೋಹಣ ಈ ನಡೆದಿದೆ. ನಿರ್ವಿಘ್ನವಾಗಿ ಈ ವಿನಾಯಕೋತ್ಸವ ನಡೀಬೇಕು ಅಂದ್ಬಿಟ್ಟು ಎಲ್ಲ ಹಿಂದೂಗಳ ಒಂದು ಆಶಯ ಆಗಿದೆ. ಏನು ಚೌತಿ ಸೆಪ್ಟೆಂಬರ್ 7ನೇ ತಾರೀಕು ಗಣೇಶ ಚೌತಿ ಇದೆ. ಅವತ್ತು ಪ್ರತಿಷ್ಠಾಪನೆ ಆಗುವಂಥ ಮೂರ್ತಿ ಸೆಪ್ಟೆಂಬರ್ 22ನೇ ತಾರೀಕು ಭಾನುವಾರ ಭವ್ಯವಾದ ಶೋಭಾಯಾತ್ರೆಯ ಮೂಲಕ ವಿಸರ್ಜನೆ ಮಾಡೋ ಒಂದು ಸಂಕಲ್ಪವನ್ನು ನಾವು ಮಾಡಿದ್ದೀವಿ. ಎಲ್ಲ ನಮ್ಮ ಬೈಠಕ್ಗಳಲ್ಲಿ ನಮ್ಮ ಹಿರಿಯರ ಸಲಹೆ ಸೂಚನೆ ಮೇರೆಗೆ ಈ ದಿನಾಂಕಗಳನ್ನು ನಾವು ನಿಶ್ಚಯ ಮಾಡಿದ್ದೀವಿ. ನಿಶ್ಚಯಿತವಾಗಿಯೂ ಜಾಗೃತ ಹಿಂದೂ ಸಮಾಜ ನಿರ್ಮಾಣ ಆಗಬೇಕು, ಸೇವೆ, ಸುರಕ್ಷಾ, ಸಂಸ್ಕಾರ ಈ ಮೂಲಕ ಹಿಂದೂ ಸಮಾಜ ನೈತಿಕ ಮೌಲ್ಯಾಧಾರಿತ ಶೀಲವಂತ ಹಿಂದೂ ಸಮಾಜವನ್ನು ನಿರ್ಮಾಣ ಮಾಡಬೇಕು ಅನ್ನೋ ದೃಷ್ಟಿ ಇಟ್ಕೊಂಡು ವಿಶ್ವ ಹಿಂದೂ ಪರಿಷತ್ತು, ಬಜರಂಗದಳ, ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಕಳೆದ 100 ವರ್ಷಗಳಿಂದ ಯಾವುದೇ ಪ್ರಚಾರ, ಅಬ್ಬರ, ಆಡಂಬರ ಇಲ್ಲದೆ ತನ್ನ ಸಮಾಜ ಸೇವೆಯನ್ನ ಮಾಡ್ಕೊಂಡು ಬರ್ತಾ ಇದೆ. ಬಜರಂಗದಳ ಅಂತ ಹೇಳಿದ್ರೆ ಯಾವುದೋ ಕಲ್ಲು ಹೊಡೆಯುವಂಥ ಒಂದು ಸಂಘಟನೆ ಅಲ್ಲ, ಇದು ರಾಷ್ಟ್ರವ್ಯಾಪಿ ಸಂಘಟನೆ. ನಮ್ಮ ಈ ದೇಶಕ್ಕೋಸ್ಕರ, ಈ ಧರ್ಮಕ್ಕೋಸ್ಕರ, ಹಿಂದೂ ಸಮಾಜಕ್ಕೋಸ್ಕರ ಯಾವುದೇ ತ್ಯಾಗಕ್ಕೂ ಸಿದ್ಧವಾಗಿರುವಂಥ ಯುವ ಪಡೆಯನ್ನ ವಿಶ್ವ ಹಿಂದೂ ಪರಿಷತ್ತು ಬಜರಂಗ ದಳದ ಹೆಸರಿನಲ್ಲಿ ಪ್ರಾರಂಭ ಮಾಡಿದೆ. ಆಂಜನೇಯನನ್ನ ಆದರ್ಶವಾಗಿಟ್ಟುಕೊಂಡು ಸೇವೆ, ಸುರಕ್ಷಾ, ಸಂಸ್ಕಾರ. ಹಾಗಾಗಿ ಇದ್ರ ಮೂಲಕ ನಮ್ಮ ಧ್ಯೇಯ ಏನಿದೆ, ವಿಶ್ವ ಕಲ್ಯಾಣ ಧ್ಯೇಯ ಏನಿದೆ, ಆ ಗುರಿಯೆಡೆಗೆ ನಾವು ಸಾಗ್ತಾ ಇದ್ದೀವಿ. ಹಿಂದೆನೂ ಕೂಡ ನಾವು ಜಗತ್ತಿಗೆನೇ ನೇತೃತ್ವ ಕೊಟ್ಟಿದ್ವಿ. ಭಾರತ ಮಾತೆ ಜಗದ್ಗುರು ಆಗಿದ್ಲು. ಆದರೆ ನಮ್ಮ ಲೋಪದೋಷಗಳಿಂದ ನಾವು ಆ ಸ್ಥಾನದಿಂದ ವಂಚಿತರಾಗಿದ್ವಿ. ಆದರೆ ಈಗ ಮತ್ತೆ ಭಾರತ ಮಾತೆ ಜಗದ್ಗುರು ಆಗೋದಕ್ಕೆ ದಾರಿ ಸುಗಮವಾಗ್ತಾ ಇದೆ. ಜಗತ್ತು ನಮ್ಮ ಮಾತನ್ನ ಕೇಳ್ತಾ ಇದೆ. ಹಾಗಾಗಿ ಇವತ್ತಿನ ಪರಿಸ್ಥಿತಿಗಳನ್ನ ನೋಡಿಕೊಂಡ್ರೆ, ರಾಷ್ಟ್ರೀಯ ಅಂತಾರಾಷ್ಟ್ರೀಯ ವಿಚಾರಗಳನ್ನ ನಾವು ಆಲೋಚನೆ ಮಾಡಿದ್ರೆ ನಾವು ಇನ್ನೂ ಹೆಚ್ಚಿನ ರೀತಿಯಲ್ಲಿ ಸಂಘಟಿತರಾಗಬೇಕು. ಹಿಂದೂ ಸಮಾಜ ನಮ್ಮ ಮಠಮಂದಿರಗಳನ್ನ ಉಳಿಸ್ಬೇಕಾಗಿದೆ, ಗೋಹತ್ಯೆಯನ್ನ ನಿಲ್ಲಿಸಬೇಕಾಗಿದೆ, ಮತಾಂತರವನ್ನ ನಿಲ್ಲಿಸಬೇಕಾಗಿದೆ, ಭ್ರಷ್ಟಾಚಾರವನ್ನ ನಿಲ್ಲಿಸಬೇಕಾಗಿದೆ. ಏನು ಭಯೋತ್ಪಾದನೆ ನಾವು ಎಲ್ಲೋ ದೂರದಲ್ಲಿ ನೋಡ್ತಾ ಇದ್ವಿ, ಅದು ಇವತ್ತು ನಮ್ಮ ಮನೆಯ ಬಾಗಿಲಿಗೆ ಬಂದು ನಿಂತಿದೆ. ಹಾಗಾಗಿ ಹಿಂದೂ ಅಗ್ರೆಸಿವ್ ಹಿಂದೂ ಆಗಬೇಕು. ಅವನು ಯಾವುದೇ ಒಂದು ಮುಲಾಜಿಗೆ ಸಿಕ್ಕಾಕೊಂಡು ಯಾವುದೇ ಕೆಟ್ಟ ಕೆಲಸ ಮಾಡಿ ಜೈಲಿಗೆ ಹೋಗೋದಲ್ಲ, ದೇಶಕ್ಕೋಸ್ಕರ, ಈ ಧರ್ಮನ ಉಳಿಸೋದಕ್ಕೋಸ್ಕರ ಜೈಲಿಗೆ ಹೋಗೋದಕ್ಕೂ ನಾವು ತಯಾರಿದ್ದೀವಿ. ಅಥವಾ ಯಾವುದೇ ಒಂದು ಪ್ರಾಣಾರ್ಪಣೆ ಕೊಡೋದಕ್ಕೂ ನಾವು ವಿಶ್ವ ಹಿಂದೂ ಪರಿಷತ್ ಬಜರಂಗ ದಳದ ಕಾರ್ಯಕರ್ತರು ತಯಾರಾಗಿದ್ವಿ. ಇದು ಬಹಳ ಸಂತೋಷದ ಸಂಗತಿ ಅಂತ ಹೇಳಿದ್ರೆ, ಈ ಸಾರಿ ಪೂಜ್ಯ ಶ್ರೀಗಳನ್ನು ಬಂದಿದ್ರು, ಅವರ ಆಶೀರ್ವಾದನೂ ಇದೆ. ಹೆಚ್ಚಿನ ಕಾರ್ಯಕರ್ತರು, ನಮ್ಮ ಹಿರಿಯರು ಎಲ್ಲರೂ ಬಂದು ಇವತ್ತು ಒಂದು ಈ ಧ್ವಜ ಸ್ತಂಭ ಆರೋಹಣ ಆಗಿದೆ. ಹಾಗಾಗಿ ನಾವು ಮಾಡ್ತಾ ಇರೋದು ದೇಶದ ಕೆಲಸ, ಹಾಗಾಗಿ ದೇವರ ಕೆಲಸ. ಹಾಗಾಗಿ ನಿರ್ವಿಘ್ನವಾಗಿ ಇದೆಲ್ಲ ನಡೆಯುತ್ತೆ ಅನ್ನೋ ಆಶಾಭಾವನೆ ಇಟ್ಕೊಂಡು ನಾನು ಹೇಳ್ತಾ ಇದ್ದೇನೆ. ನಾನು ಇಲ್ಲಿಗೆ ನನ್ನ ಮಾತನ್ನು ಮುಗಿಸ್ತೀನಿ. ಜೈ ಶ್ರೀರಾಮ್.
ಜೈ ಶ್ರೀರಾಮ್.